ವಿಧಿಗೆ ನೀಂ ಕಾರ್ಯನಕ್ಷೆಯ ವಿಧಿಸ ಹೊರಡದಿರು. ಅಧಿಕಾರಿ ನೀನಲ್ಲ, ವಿಧಿ ಬೆಪ್ಪನಲ್ಲ. ಹದವರಿತು ವಿಧಿ ತಾನೆ ಕುದುರಿಸುವನೆಲ್ಲವನು. ಅದಟದಿರು ನೀನವನ ಮಂಕುತಿಮ್ಮ.
ಈ ಕಗ್ಗದಲ್ಲಿ ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಗೆ ಅನಿಸ್ತಾ ಇರುತ್ತೆ, ಏನೋ ನಾವು ದೇವ್ರಿಗೆ ಹಂಗೆ ಮಾಡಕ್ಕೆ ಹೇಳಬೇಕು, ಹಿಂಗೆ ಮಾಡಕ್ಕೆ ಕೇಳ್ಕೊಳ್ಬೇಕು, ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ದೇವರಿಗೆ ಒಂದೊಂದ್ಸತಿ ಇನ್ಸ್ಟ್ರಕ್ಷನ್ಸ್ ಅಥವಾ ವಿಧಿಗೆ ಇನ್ಸ್ಟ್ರಕ್ಷನ್ಸ್ ಕೊಡೋಕೆ ಹೊರಟಿರ್ತೀವಿ. ಆದರೆ ನಮ್ಮ ಜೀವನದ ಹದ ಹೇಗಿದೆ ಅಂತ ಅವನೇ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ನಮ್ಮನ್ನು ನಡೆಸ್ತಾನೆ. ಆ ನಂಬಿಕೆ ನಾವು ಇಟ್ಕೊಳ್ಬೇಕು. ಆ ನಂಬಿಕೆಯನ್ನು ನಾವು ಇಟ್ಕೊಂಡಾಗ ನಮ್ಮ ಜೀವನದಲ್ಲಿ ಏನೇನು ನಡಿಬೇಕೋ ಅದೆಲ್ಲ ಸರಿಯಾಗೇ ನಡೆಯುತ್ತೆ. ನಾವು ಯಾವಾಗ ಅವನಿಗೆ ಹೇಳಕ್ಕೆ ಹೋಗ್ತೀವಲ್ಲ, ಅವಾಗಲೇ ಎಡವಟ್ಟಾಗೋದು. ಅದೇ ಅದರ ಅಧಿಕಾರ ನಿನಗೆ ಇಲ್ವೇ ಇಲ್ಲ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಯಾಕೆಂತಂದರೆ ಅವನು ಮೂರ್ಖ ಅಲ್ಲ, ನಮ್ಗೆ ಏನು ಬೇಕು ಅನ್ನೋದು ಗೊತ್ತಿದೆ. ಹಾಗಾಗಿ ಅವನ ಕೆಲಸದಲ್ಲಿ ನೀನು ಕೈಯಾಡ್ಸಕ್ಕೆ ಹೋಗಬೇಡ, ಮಧ್ಯದಲ್ಲಿ ಮೂಗು ತೂರ್ಸಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.